ಹೋಬಳಿ ಕೇಂದ್ರಕ್ಕೆ ನುಗ್ಗಿದ ಒಂಟಿಸಲಗ, ಕಾಡಾನೆ ಕಂಡು ಬೈಕ್ ಬೀಳಿಸಿಕೊಂಡು ಬಿದ್ದ ಸವಾರರು. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಯಸಳೂರು ಗ್ರಾಮದಲ್ಲಿ ಘಟನೆ. ತಡರಾತ್ರಿ ವೇಳೆ ಗ್ರಾಮದೊಳಗೆ ಬಂದ ಕಾಡಾನೆ. ಕಾಡಾನೆ ಕಂಡು ಪೊಲೀಸ್ ಠಾಣೆಯೊಳಗೆ ಓಡಿದ ನೈಟ್ ಬೀಟ್ನಲ್ಲಿದ್ದ ಪೊಲೀಸರು. ರಸ್ತೆ ಬದಿ ನಿಂತಿದ್ದ ವಾಹನಗಳನ್ನು ಬೀಳಿಸಿ ಹೋದ ಕಾಡಾನೆ. ಮಲೆನಾಡು ಭಾಗದಲ್ಲಿ ತೀವ್ರಗೊಂಡ ಕಾಡಾನೆಗಳ ಉಪಟಳ. ಯಸಳೂರು ವ್ಯಾಪ್ತಿಯಲ್ಲಿ ಹೆಚ್ಚಿರುವ ಕಾಡಾನೆಗಳು. ಯಸಳೂರು ಗ್ರಾಮದ ಸಮೀಪವಿರುವ ಕಾಫಿ ತೋಟದಲ್ಲಿ ನಿಂತಿರುವ ಕಾಡಾನೆ. ಕಾಡಾನೆ ಇರುವ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡುತ್ತಿರುವ ಅರಣ್ಯ ಇಲಾಖೆ ಸಿಬ್ಬಂದಿ. ವಾಹನ ಸವಾರರು ಎಚ್ಚರಿಕೆಯಿಂದ ಓಡಾಡುವಂತೆ ಸೂಚನೆ.
ಏ, ಏನೂ ಆಗಿಲ್ಲ ಬಿಡ. ಕಾಡಾನೇನ್ರಿ ಇದೆಯಾ?
ಹೋದ್ರ ಸಾಕಣ.
ಸುಮ್ಮನಿರಿ ಸುಮ್ಮನಿರಿ. ಗಾಡಿ ಆಫ್ ಮಾಡು, ನಿಲ್ಸು.
ಅವನಾಗ ಬರಬ್ಬರ ಅಂತ.
ನಿಲ್ಸು, ಅದು ಎತ್ತಕ್ ಮಚ್ಚಿ.
ಎಲ್ಲಿದ್ರ ಎಲ್ಲಿದ್ರ?
ಹ್ಞೂ, ನಮ್ಮೂರ್ ಕಡೆ ಹೋಯ್ತೈತೆ.
ಆನೆ ಐತೆ ಏನಾಗ ಇಲ್ಲಿ ದೇವಸ್ಥಾನ ನಮ್ಮೂರ್ ಕಡೆ ಹೋಯ್ತು.
ಗಾಡಿ ಎತ್ತು ಮಚ್ಚಿ, ಸೈಡಿಗೆ ಹಾಕ್ ನಂದ.